ಇದೇನಿದು, ಸೈಲೆನ್ಸರ್ಗಳ ಮೇಲೆ ರೋಡ್ ರೋಲರ್ ಹರಿಯುತ್ತಿದೆಯಲ್ಲ ಅಂತ ನಿಮ್ಗೆ ಅನಿಸುವುದಕ್ಕೆ ಸಾರ್ವಜನಿಕವಾಗಿ ಪಾಠ ಕಲಿಸಲು ಮುಂದಾಗಿದೆ ಕೋಲಾರ ಜಿಲ್ಲಾ ಪೊಲೀಸ್. ತಮಗಿಷ್ಟ ಬಂದ ರೀತಿಯಲ್ಲಿ ತಮ್ಮ ದ್ವಿಚಕ್ರ ವಾಹನಗಳಿಗೆ ಕರ್ಕಶ ಧ್ವನಿಯನ್ನ ಹೊರಹೊಮ್ಮಿಸುವ ರೀತಿಯಲ್ಲಿ ಮೋಡಿಫೈ ಮಾಡಿಕೊಂಡಿದ್ದ ಸೈಲೆನ್ಸರ್ಗಳನ್ನ ಅಳವಡಿಸಿಕೊಂಡು ಮೆರೆಯುತ್ತಿದ್ದವರ ಬೈಕ್ಗಳನ್ನ ವಶಪಡಿಸಿಕೊಂಡು ಸೈಲೆನ್ಸರ್ಗಳನ್ನ ಬಿಚ್ಚಿಸಿ ನಾಶಪಡಿಸಲಾಗಿದೆ. ಕೋಲಾರದಲ್ಲಿ ಶಬ್ದ ಮಾಲಿನ್ಯದ ಮೂಲಕ ಸಾರ್ವಜನಿಕರಿಗೆ ಕಿರಿಕಿರಿಯನ್ನುಂಟು ಮಾಡುತ್ತಿದ್ದ ನೂರೈವತ್ತಕ್ಕೂ ಹೆಚ್ಚು ದ್ವಿಚಕ್ರ ವಾಹನಗಳ ಸೈಲೆನ್ಸರ್ಗಳನ್ನ ಜಿಲ್ಲಾ ಪೊಲೀಸರು ಬುಲ್ಡೋಸರ್ ಯಂತ್ರದ ಮೂಲಕ ನಾಶಪಡಿಸಿದ್ದಾರೆ. ಮುಳಬಾಗಿಲು ಹಾಗೂ ಕೋಲಾರ ಉಪವಿಭಾಗದ ಪೊಲೀಸರ ವಶದಲ್ಲಿದ್ದ ದ್ವಿಚಕ್ರ ವಾಹನಗಳ ಸೈಲೆನ್ಸರ್ಗಳನ್ನ ಜಿಲ್ಲಾ ರಕ್ಷಣಾಧಿಕಾರಿ ನಿಖಿಲ್ ತಮ್ಮ ಹಿರಿಯ ಅಧಿಕಾರಿಗಳೊಂದಿಗೆ ಬುಲ್ಡೋಸರ್ ಯಂತ್ರವನ್ನ ಹತ್ತಿಸುವ ಮೂಲಕ ನಾಶಪಡಿಸಿದರು. ಈ ಕುರಿತು ಮಾತನಾಡಿರುವ ರಕ್ಷಣಾಧಿಕಾರಿ ನಿಖಿಲ್, ಸಾರ್ವಜನಿಕರಿಗೆ ಅರಿವು ಮೂಡಿಸಲೆಂದೇ ಸಾರ್ವಜನಿಕವಾಗಿ ನಾಶಪಡಿಸಲಾಗುತ್ತಿದ್ದು, ವಾಹನಗಳಿಗೆ ಇಂತಹ ಕರ್ಕಶ ಸೈಲೆನ್ಸರ್ಗಳನ್ನ ಅಳವಡಿಸಿಕೊಂಡು ರಸ್ತೆಗಳಲ್ಲಿ ಸಂಚರಿಸುವುದರಿಂದ ಹಿರಿಯ ನಾಗರಿಕರಿಗೆ, ಅದರಲ್ಲೂ ಶಾಲಾ ಮಕ್ಕಳು ಬೆಚ್ಚಿ ಬೀಳುವಂತಹ ಸನ್ನಿವೇಶ ಉಂಟಾಗುತ್ತಿರುವುದರಿಂದ ಅವುಗಳ ನಿಯಂತ್ರಣಕ್ಕೆ ಕಟ್ಟುನಿಟ್ಟಿನ ಕ್ರಮ ಜರುಗಿಸಲಾಗುತ್ತಿದೆ. ಮುಂದಿನ ದಿನಗಳಲ್ಲೂ ಈ ಬಗ್ಗೆ ಅತಿ ಹೆಚ್ಚು ಕಾರ್ಯಾಚರಣೆ ನಡೆಸಲು ಸೂಚಿಸಲಾಗಿದೆ ಎಂದು ರಕ್ಷಣಾಧಿಕಾರಿ ಸುನೀಲ್ ತಿಳಿಸಿದರು.
ಕೋಲಾರ ಜಿಲ್ಲಾ ಪೊಲೀಸ್ ವತಿಯಿಂದ ಆ, ನಾವು ಒಂದು ವಿಶೇಷ ಕಾರ್ಯಾಚರಣೆಯನ್ನ ಹಮ್ಮಿಕೊಂಡಿದ್ದೀವಿ. ಆ, ಕಳೆದ ನಾಲ್ಕು ದಿನಗಳಿಂದ ಇಡೀ ಕೋಲಾರ ಜಿಲ್ಲೆಯಲ್ಲಿ ನಾವು ಈ ಸೈಲೆನ್ಸರ್, ಕರ್ಕಶ ಸೈಲೆನ್ಸರ್ ಡ್ರೈವ್ ಅನ್ನ ಆ, ಹಮ್ಮಿಕೊಂಡಿದ್ವಿ. ಈ ಒಂದು ಡ್ರೈವ್ ಅಲ್ಲಿ ನಾಲ್ಕು ದಿನಗಳಲ್ಲಿ ನಮ್ಮ ಕೋಲಾರ ಸಬ್ ಡಿವಿಷನ್ ಮತ್ತು ಮುಳಬಾಗಿಲು ಸಬ್ ಡಿವಿಷನ್ ಎರಡು ಸೇರಿ ಟೋಟಲ್ ನೂರ ಐವತ್ತ ಎರಡು ಸೈಲೆನ್ಸರ್ಗಳನ್ನು ನಾವು ಸೀಸ್ ಮಾಡಿದ್ವಿ. ಇವೆಲ್ಲ ಅಬೌವ್ ಪರ್ಮಿಸಬಲ್ ಲಿಮಿಟ್, ಏನ್ ಡೆಸಿಬಲ್ ಲಿಮಿಟ್ ಇದೆ ಅದರ ಮೇಲ್ಗಡೆ ಯಾವ್ಯಾವ ಫಂಕ್ಷನಿಂಗ್ ಮಾಡ್ತಾ ಇತ್ತು ಅವನ್ನ ನಾವು ಸೀಸ್ ಮಾಡಿಕೊಂಡು ಪರ್ಮಿಷನ್ ತಗೊಂಡು ಇವಾಗ ಅದನ್ನ ಡಿಸ್ಟ್ರಾಯ್ ಮಾಡಿದೀವಿ ಒಂದು ರೋಡ್ ರೋಲರ್ ಮುಖಾಂತರ. ಈ ಒಂದು ಕಾರ್ಯಾಚರಣೆಯಿಂದ ನಾವು ಸಾರ್ವಜನಿಕರಿಗೆ ಏನು ಹೇಳೋದಕ್ಕೆ ಇಷ್ಟಪಡೋದು ಅಂದ್ರೆ, ಈ ಯಾವ ಪರ್ಮಿಸಬಲ್ ಲಿಮಿಟ್ ಅಲ್ಲಿ ನಿಮ್ಮ ಗಾಡಿಯನ್ನ ಮಾಡಿಫಿಕೇಶನ್ ಮಾಡಬೇಕು ಅಷ್ಟೇ ಪರ್ಮಿಸಬಲ್ ಲಿಮಿಟ್ ಅಲ್ಲಿ ನೀವು ಮಾಡಿಫಿಕೇಶನ್ಸ್ನ ಮಾಡಬೇಕು. ಅದಕ್ಕಿಂತ ಮೇಲೆ ಏನಾದರೂ ಹೋದ್ರೆ, ಯಾಕಂದ್ರೆ ದೀಸ್ ಇದು ಒಂದು ಹಿರಿಯ ನಾಗರಿಕರು ಅಥವಾ ಮಕ್ಕಳು ಇರೋ ಸಹ ಜಾಗದಲ್ಲಿ ಈ ಸೈಲೆನ್ಸರ್ಗಳು ಯೂಸ್ ಮಾಡಿಕೊಂಡು ಗಾಡಿಗಳು ಹೋದ್ರೆ it will create a lot of ruckus, ತೊಂದರೆ ಕ್ರಿಯೇಟ್ ಮಾಡುತ್ತೆ ಅವ್ರಿಗೆ. ಕೇವಲ ಆ, ಮಾನಸಿಕ ಅಲ್ದಲೇ ಅವರಿಗೆ ಕೆಲವು ಸರ್ತಿ ಅವ್ರು ಸಡನ್ ಆಗಿ ಆ, ಆ, ನಿಟ್ಟು ಬೀಳೋದು, ಆಮೇಲೆ ಹಾರ್ಟ್ ರೇಟ್ ಸಡನ್ ಆಗಿ ಜಾಸ್ತಿ ಆಗೋದು, ಇದೆಲ್ಲ ಕೂಡ ನಾವು ಹಿರಿಯ ನಾಗರಿಕರಲ್ಲಿ ಮತ್ತೆ ಆ, ಸಣ್ಣ ಮಕ್ಕಳಲ್ಲಿ ಇದನ್ನ ನಾವು ಅಬ್ಸರ್ವ್ ಮಾಡಿದೀವಿ. ಆ, ಅದಕ್ಕೋಸ್ಕರನೇ ಜನರಲ್ಲಿ ನಾವು ವಿನಂತಿ ಮಾಡ್ಕೊಳೋದು, ಎಸ್ಪೆಷಲಿ ಈ ಹುಡುಗರು ಯಾರು ಆ, ಇದನ್ನೆಲ್ಲ ನೀವು ಆ, ಒಂದು ಅಭ್ಯಾಸವನ್ನ ಬಳಸ್ಕೊಂಡಿದ್ದೀರಾ, ದಯವಿಟ್ಟು ಈ ಏನು ದುಡ್ಡನ್ನ ನೀವು ಸೈಲೆನ್ಸರ್ಗೆ ಹಾಕ್ತಾ ಇದ್ದೀರಾ ಅದೇ ದುಡ್ಡನ್ನ ನೀವು ಪುಸ್ತಕಗಳಿಗೆ ಹಾಕಿ, ಅದಕ್ಕಿಂತ ಚೆನ್ನಾಗಿ ನಿಮಗೆ ಒಂದು ರಿಸಲ್ಟ್ ಬರುತ್ತೆ. ಆ, ಅದ್ರ ಬದಲು ಕೆಲವು silencers twenty five thousand, fifteen thousand, twenty thousand rupees ಒಂದು ಸೈಲೆನ್ಸರ್, ಅದರಿಂದ ಏನು ಸಾಧನೆ ಮಾಡ್ತಾರೆ ನಮಗಂತೂ ಅರ್ಥ ಆಗ್ಬೋದು. ಅದೇ ದುಡ್ಡನ್ನ ನಾವು ಪುಸ್ತಕಗಳಲ್ಲಿ ಹಾಕಿದ್ರೆ ಖಂಡಿತವಾಗ್ಲೂ ಅದು ನಮಗೆ ಬರೋ ದಿನಗಳಲ್ಲಿ ಕೇವಲ ವೈಯಕ್ತಿಕವಾಗಿ ಅಲ್ಲ, ನಾವು ಒಂದು ನಮ್ಮ ಆ, ರಾಜ್ಯಕ್ಕೆ, ರಾಷ್ಟ್ರಕ್ಕೂ ಕೂಡ ಒಂದು ಕೊಡುಗೆಯನ್ನ ನೀಡ್ಬೋದು. ಟೋಟಲಿ ನಮ್ಮ ಇವತ್ತು ಏನು ಡಿಸ್ಟ್ರಾಯ್ ಮಾಡಿದ್ವಿ ಅಂದ್ರೆ ಎಲ್ಲ ಪ್ರಾಪರ್ಟಿ ಬಂದ್ಬಿಟ್ಟು ಸುಮಾರು ಆರೂವರೆ ಲಕ್ಷದ್ದು ಪ್ರಾಪರ್ಟಿ ಇದೆ. ಆ, ನಾವು ಈಚ್ ಸೈಲೆನ್ಸರ್ ಕಮ್ಮಿ ಅಂದ್ರೆ ಅವು ಒಂದು ಐದು ಸಾವಿರಕ್ಕೆ ಶುರು ಆಗುತ್ತೆ, ಜಾಸ್ತಿ ಅಂದ್ರೆ ಒಂದು ಇಪ್ಪತ್ತೈದು ಸಾವಿರ ಹೊತ್ತು ಕೂಡ ನಾವು ಆ, ಇಲ್ಲಿ ಆ, ನೋಡಿದೀವಿ. ಅದಕ್ಕೆ ನಾವು ಈ ಒಂದು ಡ್ರೈವ್ ಇಂದ ಇದು ಕೇವಲ ಶುರು ಅಷ್ಟೇ. ಇದ್ರ ಜೊತೆಗೆ ನಾವು ಈ L E D high beam L E D lights ಕೂಡ ಒಂದು ಡ್ರೈವ್ ಅನ್ನ ಈ ತಿಂಗಳು ಹಮ್ಮಿಕೊಂಡಿದ್ವಿ. ಆ, ಸುಮಾರು ಒಂದೂವರೆ ಸಾವಿರ ಕೇಸನ್ನ ನಾವು ಫೈನ್ಗಳನ್ನ ಹಾಕಿದ್ವಿ. High beam L E D ಹಾಕೋದ್ರಿಂದ ಆ, ವಾಹನ ಚಾಲ ಚಾಲಕರಿಗೆ ಯಾರು ಎದುರುಗಡೆ ಬರ್ತಾ ಇರ್ತಾರೆ ಅವ್ರಿಗೆ ಇದು ಒಂದು ದೊಡ್ಡ ತೊಂದರೆ ಆಗುತ್ತೆ. ಕೆಲವು ಸರ್ತಿ ರೋಡ್ಗಳೇ ಕಾಣೋದಿಲ್ಲ, you are blinded by the light, so that will lead to accidents, especially on the highway. ನಾವು ಇದನ್ನ ಒಂದು ಟಾರ್ಗೆಟ್ನ ಮಾಡ್ಕೊಂಡಿದೀವಿ. ಅದ್ರ ಜೊತೆಗೆ ಈಗ ನಮಗೆ ನಮ್ಮ ಒಂದು ಸಬ್ ಡಿವಿಷನ್ಗೆ ಎರಡು ಓವರ್ ಸ್ಪೀಡ್ ಮೀಟರ್ನ ಕೊಟ್ಟಿದ್ದಾರೆ, ನಮಗೆ ಓವರ್ ಸ್ಪೀಡ್ ರೆಡಾರ್ ಗನ್ನ ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ನಾವು ಇವಾಗ ಹೆಚ್ಚು ಕೇಸನ್ನ ಹಾಕ್ತಾ ಇದೀವಿ. ನೀವೆಲ್ಲ ಅಬ್ಸರ್ವ್ ಮಾಡ್ಬೋದು, ಹೈವೇ ಅಲ್ಲಿ ನಾವು ಆ, ನಮ್ಮ ಪೊಲೀಸರು ನಿಂತ್ಕೊಂಡು ಒಂದು ರೆಡಾರ್ ಗನ್ನ ಹಿಡ್ಕೊಂಡು ಇವಾಗ ನಮಗೆ ರಿಯಲ್ ಟೈಮ್ ಸ್ಪೀಡ್ ಗೊತ್ತಾಗುತ್ತೆ. ಸೊ ನಮ್ದು ಏನು ಹೈವೇ ಅಲ್ಲಿ ಪರ್ಮಿಸಬಲ್ ಸ್ಪೀಡ್ ಲಿಮಿಟ್ ಇದೆ, ಆ ಸ್ಪೀಡ್ ಲಿಮಿಟ್ ಅನ್ನ ತಕ್ಕಂಗೆನೆ ಅವರು ಗಾಡಿಯನ್ನ ಚಾಲನೆ ಮಾಡಬೇಕು. ಇಲ್ಲಾಂದ್ರೆ ಅವ್ರಿಗೆ ನಾವು ನಿಲ್ಲಿಸ್ಬಿಟ್ಟು ಒಂದು ಫೈನ್ ಹಾಕ್ತಾ ಇದೀವಿ. ಆ, ಈಗ ಆಗಸ್ಟ್ ಒಂದರಿಂದ ಯಾರು ರಾಂಗ್ ಸೈಡಲ್ಲಿ ರಾಂಗ್ ಸೈಡಲ್ಲಿ ಗಾಡಿಯನ್ನ ಯಾರನ್ನ ಓಡಿಸ್ತಾರೆ ಅವ್ರ ವಿರುದ್ಧ ನಾವು ಒಂದು ಮೊದಲನೇದಾಗಿ ನಾವು ಫೈನ್ ಕಟ್ಟೋದು, ನಂತರ ನಾವು ಎಫ್ ಐ ಆರ್ನೇ ಮಾಡೋದನ್ನ ಆ, ಒಂದು ಆ, ಪ್ರಕ್ರಿಯೆಯನ್ನ ಇವಾಗ ಶುರು ಮಾಡ್ಕೊತಾ ಇದ್ದೀವಿ. ಇದು ನಮ್ಮ ಮಾನ್ಯ ಡಿ ಜಿ ಡಿ ಸಾಹೇಬರ ಆದೇಶ ಆಗಿದೆ. ಇಲ್ಲಿ ಯಾಕಂದ್ರೆ ರಾಂಗ್ ಸೈಡ್ ಬರ್ಬೇಕಾದ್ರೆ ಆ, ರಾತ್ರಿ ಹೊತ್ತು ಎಸ್ಪೆಷಲಿ, ಬೆಳಿಗ್ಗೆ ಹೊತ್ತಂದ್ರೆ ನಿಮ್ಗೆಲ್ಲ ಕಾಣಿಸುತ್ತೆ ಪರವಾಗಿಲ್ಲ, ರಾತ್ರಿ ಹೊತ್ತು ಹೆಡ್ಲೈಟ್ ಸರಿಗಿರೋದಿಲ್ಲ ಅಥವಾ ಅವರು ಮಸ್ಕಿಂದ ಸಡನ್ ಆಗಿ ಆಚೆ ಬರ್ತಾರೆ. ಇದನ್ನ ಅವಾಯ್ಡ್ ಮಾಡೋದಕ್ಕೆ, ಪ್ರಾಣ ರಕ್ಷಣೆ ಮಾಡೋದಕ್ಕೆ ನಾವು ಈ ಒಂದು ಕಾರ್ಯಾಚರಣೆಯನ್ನ ಪ್ಲಾನ್ ಮಾಡ್ಕೊಂಡಿದ್ದೀವಿ. ಆ, ಇದೇ ರೀತಿ ನಾವು ಸಾರ್ವಜನಿಕರಿಗೆ ಒಂದು ಸ್ವಲ್ಪ ಎಚ್- ಎಚ್ಚೆತ್ತು ಟ್ರಾಫಿಕ್ ರೂಲ್ಸ್ನ ಕರೆಕ್ಟಾಗಿ ಫಾಲೋ ಮಾಡಿ. ಆ, ಯಾಕಂದ್ರೆ ನೀವು you can be we can have accidents every day, ಪ್ರತಿದಿನ ಕೂಡ ಆಕ್ಸಿಡೆಂಟ್ಸ್ ಆಗ್ತವೆ. ಆ, ಅದನ್ನ ನಾವು ಒಂದು ಒಂದು ನಿಮಿಷ ಯೋಚನೆ ಮಾಡಬೇಕು. ಒಂದು ಐನೂರು ರೂಪಾಯಿ ನಾವು ಹೆಲ್ಮೆಟ್ ಹಾಕೋದ್ರಿಂದ ನಾವು we will save our life, ನಮ್ಮ ಫ್ಯಾಮಿಲಿಯವ್ರಿಗೂ ಒಂದು ಸುರಕ್ಷಿತವಾಗಿ ನಾವು ಇಡ್ತೀವಿ. ಅದಕ್ಕೋಸ್ಕರನೇ ನಾವು ನಾವು ಎನ್ಫೋರ್ಸ್ಮೆಂಟ್ ಮಾಡೋದ್ರ ಜೊತೆಗೆ ಸಾರ್ವಜನಿಕರು ಅವರಾಗ ಅವರೇ ಒಂದು ಆ, ಈ ಪ್ರಕ್ರಿಯೆಯನ್ನ ಆ, ಪಾಲ್ ಪಾಲನೆ ಮಾಡಬೇಕು ಅಂತ ನಾವು ಕೇಳ್ಕೊಂತೀವಿ. ಆ, ಇತ್ತೀಚಿನ ದಿನಗಳಲ್ಲಿ ನಾವು ಪೊಲೀಸರಿಗೂ ಕೂಡ ಯಾರ್ಯಾರು ಹೆಲ್ಮೆಟ್ ಹಾಕಿಲ್ಲ ಅವ್ರಿಗೂ ಕೂಡ ನಾವು ಫೈನ್ ಹಾಕಿದ್ವಿ. ನಾನೇ ಖುದ್ದಾಗೆ ಡಿ ಎಸ್ ಪಿ ಅವರಿಗೆ ಹೇಳ್ಬಿಟ್ಟು ಫೈನ್ ಹಾಕ್ಸಿದ್ದೀವಿ. ಯಾಕಂದ್ರೆ ಈಗ ನಾವು ಫಸ್ಟ್ ಪಾಲನೆ ಮಾಡ್ಬಿಟ್ಟು ನಂತರ ನಾವು ಬೇರೆಯವ್ರಿಗೆ ಹೇಳಬೇಕು. ಅದಕ್ಕೋಸ್ಕರನೇ ಈ ಎಲ್ಲ ಸಾರ್ವಜನಿಕರಲ್ಲೂ ನಾನು ವಿನಂತಿ, ಕೋಲಾರ ಜಿಲ್ಲೆಯನ್ನ ನಮ್ಮ ಆಕ್ಸಿಡೆಂಟ್ ರೇಟ್ಸ್ ಏನಿದೆ ಅದನ್ನ ನಾವು ಕಡಿಮೆ ಮಾಡೋಣ, ಆ, ಪ್ರಾಣ ಉಳಿಸೋಣ. ಕೆಲವು ಸರ್ತಿ ಪ್ರಾಣ ಹೋಗೋದಿಲ್ಲ, ಆದರೆ ಕೈ ಕಾಲು ಮುರಿದೋಗ್ಬಿಡ್ತೇವೆ, ಅಲ್ಲ ಕೈ ಕಾಲು ಕಳ್ಕೊಂತಾರೆ, ಅದು ಇನ್ನೂ ಆ, ಇನ್ನೂ ವಿಪರ್ಯಾಸ. ಅದಕ್ಕೋಸ್ಕರನೇ ಎಲ್ಲರೂ ಸುರಕ್ಷಿತವಾಗಿರೋಣ. ನೀವು ಯಾವಾಗ ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಆಪತ್ತು ಬರೋದು ನೈನ್ ನೈಂಟಿ ನೈನ್ ಪರ್ಸೆಂಟ್ ಕಮ್ಮಿ ಆಗುತ್ತೆ.
ಕ್ಯಾಮರಾ ಪರ್ಸನ್ ಮಹೇಶ್, ವರದಿ ಸಾಯಿನಾಥ ದರ್ಗಾ, ಕೋಲಾರ್ ಪೊಲೀಸ್ ಟಿವಿ.